ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತೆರಡು.
ಎರಡು ಸಾವಿರದ
ಇಪ್ಪತ್ತೆರಡು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತ್ರಿ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಐತ್ರಿ.
ಲೋನ್ ಇದೆಯಾ?
ಹ್ಞೂ ರೀ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡೋ ಒಂದು ಕ್ಲಿಯರ್ ಮಾಡ್ಕೊಡ್ತಾನೆ ರೀ, ಕಂಟಿನ್ಯೂ ಕೊಡೋ ಅಂದ್ರೆ ಕಂಟಿನ್ಯೂ ಕೊಡ್ತಾನೆ.
ಎಷ್ಟು ಬರುತ್ತೆ ಇ ಎಮ್ I ಇದು?
ಮೂರು ಸಾವಿರ ಬರ್ತೈತೆ.
ಎಷ್ಟು?
ಹದಿಮೂರು ಸಾವಿರ.
ಹದಿಮೂರು ಸಾವಿರ. ಇನ್ನು ಎಷ್ಟು ಕಂತಿದೆ ಬಾಕಿ?
ಹ್ಞೂ, ನಲ್ವತ್ತೆರಡು ಏನೋ ಅದಾವ್ರಿ.
ಟಾಟಾ ಏಸ್ ಯಾವುದು, ಗೋಲ್ಡ್ ಯಾವುದು?
Gold plus.
Tata Ace Gold plus.
ಹ್ಞೂ.
Running ಎಷ್ಟಾಗಿದೆ ಗಾಡಿ ಇದು?
ನಲ್ವತ್ತಾಗೈತ್ರಿ.
Tyre condition?
ಎರಡು ಹಿಂದಿನ ಹೊಸ ಹಾಕ್ಸೇನ್ರಿ, ಮುಂದಿನ ಒಂದು ಸ್ಟೆಪ್ನಿ ಒಂದ್ ಐತ್ರಿ, ಮುಂದಿನ ಸೆವೆಂಟಿ ಪರ್ಸೆಂಟ್ ಅದಾವ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಹದಿನೆಂಟು ಹತ್ತೊಂಬತ್ತು ಬರ್ತೈತ್ರಿ.
ಹದಿನೆಂಟು ತೊಂಬತ್ತು ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿ, ಬಂಪರ್ ಹಾಕ್ಸಿದ್ರ, ವೀಲ್ ಕ್ಯಾಪ್ ಹಾಕ್ಸಿದ್ರ?
ವೀಲ್ ಕ್ಯಾಪ್, ಬಂಪರ್ ಎಲ್ಲ ಐತ್ರಿ.
ಸಿಸ್ಟಮ್ ಏನಾರು ಹಾಕ್ಸಿದ್ರ ಗಾಡಿಗೆ?
ಸಿಸ್ಟಮ್ ಇಲ್ರಿ, ಚೇಂಜ್ ಇಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾ, ಎಲ್ಲ ಕ್ಲಿಯರ್ ಐತಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಐತ್ರಿ.
ಯಾವುದು?
ಹಾ, ಹೇಳಿ.
ಹಾವೇರಿ. ಹಲೋ.
ಹಾ, ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾಲ್ಕು ಎಂಬತ್ತು ಹೇಳ್ತಾನೆ.
ನಾಲ್ಕು ಎಂಬತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, ಕುಂತ್ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ ರೀ, ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.